ಮೊದಲ ಕಾರುಕಲ್ಲಾಗ ಜೀರಿಗೆ ಹಾಕಿ ಸ್ವಲ್ಪ ಇದನ್ನ ಸಣ್ಣಾಗುತನ ಚಲೋತಂಗೆ ಅರಿತೀನಿ. ಸಿಪ್ಪಿ ಬಿಡಿಸಿದ ಬೆಳ್ಳುಳ್ಳಿ ಹಾಕಿ ಜಜ್ಜಾಕತ್ತೀನಿ ರೀ. ಆಮೇಲೆ ಭಾಳಷ್ಟು ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಮತ್ತು ಚಿಟ್ಕಿ ಇಂಗ್ ಹಾಕಿದ್ದಾರೆ. ಈ ಎಲ್ಲ ಸಾಮಗ್ರಿ ಸಣ್ಣಾಗುತನ ಚಲೋತಂಗೆ ಅರಿತೀನಿ. ಈಗಿದ್ರಾಗ ಭಾಳ ಸಣ್ಣಂಗೆ ಕಟ್ ಮಾಡಿದ ಒಂದು ಅರ್ಧ ಮಾವಿನಕಾಯಿ ಹಾಕಿದ್ದಾರೆ ಮತ್ತು ಸ್ವಲ್ಪ ಬೆಲ್ಲನೂ ಹಾಕಿದ್ಯಾ. ತೀರಾ ನೈಸ್ ಪೇಸ್ಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಬಟ್ಲಾಗ ನೀರು ಹಾಕಿಟ್ಕೊಂಡಿದ್ದಾರೆ. ಈಗ ಈ ನೀರಾಗ ಸಣ್ಣಂಗೆ ಕಟ್ ಮಾಡಿದ ಒಂದು ಅರ್ಧ ಉಳ್ಳಾಗಡ್ಡೆ ಹಾಕಕತ್ತೀನಿ. ಸ್ವಲ್ಪ ಇದನ್ನ ಒಂದು ನಿಮಿಷ ತನ ನೀರಾಗ ಬಿಟ್ಟು ಆಮೇಲೆ ಚಲೋ ತಂಗಿ ಹಿಂಡಿ ಎತ್ತಿಟ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಉಳ್ಳಾಗಡ್ಡೆಗಿರುವಂಥ ಘಾಟ್ ಐತಲ್ರಿ ಸ್ವಲ್ಪ ಕಮ್ಮಿ ಆಗ್ತೈತಿ. ಈ ಬೌಲ್ನ ಕ್ಲೀನ್ ಮಾಡಿಬಿಟ್ಟು ಇದ್ರಾಗ ಕಲ್ಲ ಕೂಟಿದ್ದ ಖಾರ ಹಾಕಿದ್ದಾರೆ. ಒನ್ ಟೇಬಲ್ ಸ್ಪೂನಷ್ಟು ಹಸಿ ಎಣ್ಣೆ ಹಾಕಾಕತ್ತೀನಿ ರೀ. ಇದು ಗಾಣದ ಕುಸ್ಬಿ ಎಣ್ಣೆ. ಈಗಿದ್ರಾಗ ಉಳ್ಳಾಗಡ್ಡಿ ಮತ್ತು ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುರಿದಿದ್ದು ಶೇಂಗಾ ಪುಡಿ ಹಾಕಿ ಚಲೋ ತಂಗ್ ಮಿಕ್ಸ್ ಮಾಡಿದ್ರ ಆತ್ ನೋಡ್ರಿ.